ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಬಿಲ್ಲನ್ನು ಬಗ್ಗಿಸುವುದಕ್ಕಾಗಿ ಎದ್ದು ನಿಂತ ಅರ್ಜುನನನ್ನು ಬ್ರಾಹ್ಮಣರು ಆಶೀರ್ವದಿಸಿದುದು, ಅರ್ಜುನನು ಬಿಲ್ಲನ್ನೇರಿ ಲಕ್ಷ್ಯವನ್ನು ಭೇದಿಸಿದುದು, ದ್ರೌಪದಿಯು ಅರ್ಜುನನಿಗೆ ಮಾಲೆ ಎಕ್ಕಿದುದು ಎಂಬ ಇನ್ನೂರ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜರೆಲ್ಲರೂ ಬಿಲ್ಲನ್ನು ಬಗ್ಗಿಸುವ ಪ್ರಯತ್ನವನ್ನು ಬಿಟ್ಟು ಬಿಡಲು ಆಗ ಬ್ರಾಹ್ಮಣರ ಮಧ್ಯದಿಂದ ಅರ್ಜುನನು ಮೇಲೆದ್ದು ನಿಂತನು. ಇಂದ್ರಧ್ವಜದಂತೆ ಪ್ರಕಾಶಿಸುತ್ತಿದ್ದ ಆ ಅರ್ಜುನನು ಮೇಲೆದ್ದು ಬಿಲ್ಲಿನ ಬಳಿಗೆ ಹೊರಟುದನ್ನು ಕಂಡು ಅಲ್ಲಿದ್ದ ಬ್ರಾಹ್ಮಣರೆಲ್ಲ ಅಪಾರ ಸಂತೋಷದಿಂದ ಕೃಷ್ಣಾಜಿನವನ್ನು ಬೀಸುತ್ತಾ ಕೋಲಾಹಲ ಮಾಡಿದರು. ಕೆಲವರು ಅಯ್ಯೋ ಇವನಿಗೆ ಇದೇನು ಹುಚ್ಚು ಎಂದು ದುಃಖಪಟ್ಟರು. ಕೆಲವರು ಸಂತೋಷದಿಂದ ಸುಮ್ಮನೆ ನೋಡುತ್ತಿದ್ದರು. ಮತ್ತೆ ಕೆಲವರು ಇತರ ಬ್ರಾಹ್ಮಣರನ್ನು ನೋಡಿ, ಓ ಬ್ರಾಹ್ಮಣರೇ, ಲೋಕದಲ್ಲಿ ಬಹು ಪ್ರಖ್ಯಾತರು, ಬಲಶಾಲಿಗಳು, ಧನುರ್ವಿದ್ಯೆಯೇ ಪ್ರಧಾನವಾಗಿ ಉಳ್ಳವರು ಆದ ಕರ್ಣ ಶಲ್ಯಾದಿ ಕ್ಷತ್ರಿಯರಿಂದಲೇ ಬಗ್ಗಿಸಲು ಸಾಧ್ಯವಾಗದ ಬಿಲ್ಲನ್ನು ಅಸ್ತ್ರ ಶಿಕ್ಷೆಯೋ ತಕ್ಕಷ್ಟು ದೇಹಬಲವೂ ಇಲ್ಲದ ಒಬ್ಬ ಚಿಕ್ಕ ಹುಡುಗನು ಹೇಗೆ ಬಗ್ಗಿಸಬಲ್ಲನು? ವಿಚಾರಿಸಿ ನೋಡದೆಯೇ ಚಾಪಲ್ಯದಿಂದ ಮಾಡುವ ಈ ಕಾರ್ಯವು ಸಫಲವಾಗದಿದ್ದರೆ ಸಕಲ ರಾಜರ ಮಧ್ಯದಲ್ಲಿ ಬ್ರಾಹ್ಮಣರಾದ ನಾವು ಪರಿಹಾಸ ಪರಿಹಾಸಕ್ಕೆ ಪರಿಹಾಸಾಸ್ಪದರಾಗುವಲ್ಲದೆ ಕೆಚ್ಚಿನಿಂದಲೋ ತಡೆಯಲಾರದ ಉತ್ಸಾಹದಿಂದಲೋ ಬ್ರಾಹ್ಮಣರಿಗೆ ಸಹಜವಾದ ಚಪಲ ಚಿತ್ತದಿಂದಲೋ ನಮ್ಮವನೊಬ್ಬನು ಬಿಲ್ಲನ್ನು ಬಾಗಿಸುವುದಕ್ಕೆ ಹೊರಟ ಮಾತ್ರಕ್ಕೆ ನಾವು ಆತನನ್ನು ತಡೆಯದೆ ಸುಮ್ಮನಿರಬಾರದು. ಆತನನ್ನು ಹೋಗಗೊಡದಿರುವುದೇ ಉತ್ತಮವು. ನಮಗೆ ಅವಮಾನವು ತಪ್ಪುವುದು, ಜನರ ಅಪಹಾಸ್ಯಕ್ಕೆ ಗುರಿಯಾಗದಿರುವೆವು ಎಂದು ಪರಸ್ಪರ ಮಾತನಾಡಿಕೊಂಡರು. ಮತ್ತೆ ಕೆಲವರು, ಈತನು ಯೌವನ ಪ್ರಾಯದವನು, ಸುಂದರ ರೂಪಿ, ಮಹಾಗಜದ ಸೊಂಡಿಲೆಗೆ ಸಮಾನವಾದ ತೋಳುಗಳುಳ್ಳವನು, ಚೆನ್ನಾಗಿ ಉಬ್ಬಿದ ಕೈಗಳು, ತೊಡೆಗಳು ಮತ್ತು ಭುಜಗಳುಳ್ಳವನು, ಧೈರ್ಯದಲ್ಲಿ ಹಿಮವತ್ ಪರ್ವತಕ್ಕೆ ಸಮಾನನು, ಸಿಂಹದಂತೆಯೂ ಮದಗಜದಂತೆಯೂ ಗಂಭೀರವಾದ ನಡೆ, ಅಪಾರವಾದ ದೇಹಕಾಂತಿ, ಈತನಲ್ಲಿ ಇಂತಹ ಕಾರ್ಯಕ್ಕೆ ತಕ್ಕ ಶಕ್ತಿ ಇರುವುದೆಂದೇ ನಂಬಬಹುದಾಗಿದೆ. ಈತನ ಉತ್ಸಾಹದಿಂದಲೇ ಹೀಗೆ ಯೋಚಿಸಬಹುದು. ಈತನ ಶಕ್ತಿಯೇ ಈತನಿಗೆ ಅಧಿಕವಾದ ಉತ್ಸಾಹವನ್ನು ಉಂಟು ಮಾಡುತ್ತಿರುವುದು. ಅಶಕ್ತನಾದರೆ ಹೀಗೆ ತಾನಾಗಿ ಮುಂದೆ ಬಿದ್ದು ಹೋಗಲಾರನು. ಅಲ್ಲದೆ ಬ್ರಾಹ್ಮಣರಿಗೆ ಅಸಾಧ್ಯವಾದ ಕಾರ್ಯವು ಯಾವುದೂ ಇಲ್ಲ. ಯಾವ ಲೋಕದಲ್ಲಿಯಾಗಲಿ, ಶರೀರ ಸಹಿತನಾಗಿ ಸಂಚರಿಸುವ ಯಾವ ಪುರುಷನಲ್ಲಿಯಾಗಲಿ ಬ್ರಾಹ್ಮಣನಿಂದಾಗದ ಕಾರ್ಯವಿಲ್ಲ.
ನೀರು, ಗೆಡ್ಡೆ ಗೆಣಸು, ಹಣ್ಣು ಇವುಗಳನ್ನೇ ಸೇವಿಸುತ್ತಾ ಸತ್ಯವ್ರತನಿಷ್ಠರಾದ ಬ್ರಾಹ್ಮಣರಿಗೆ ದೇಹಬಲವು ಕಡಿಮೆಯಾಗಿದ್ದರು ತಪೋಬಲದಿಂದ ಅವರು ಅಧಿಕ ಬಲವುಳ್ಳವರು. ಸರಿಯಾಗಲಿ ತಪ್ಪಾಗಲಿ, ಸುಖವಾಗಲಿ ಕಷ್ಟವಾಗಲಿ, ಸಣ್ಣದಾಗಲಿ ದೊಡ್ಡದಾಗಲಿ ಒಂದು ಕಾರ್ಯ ಪ್ರಯತ್ನ ಮಾಡುವಾಗ ಬ್ರಾಹ್ಮಣನನ್ನು ಅವಮಾನಪಡಿಸಿ ತಡೆಯಬಾರದು. ಜಮದಗ್ನಿ ಪುತ್ರನಾದ ಪರಶುರಾಮನೆಂಬ ಬ್ರಾಹ್ಮಣನಿಂದ ಕ್ಷತ್ರಿಯರು ಯುದ್ಧದಲ್ಲಿ ಅಪಜಯವನ್ನು ಪಡೆಯಲಿಲ್ಲವೇ? ಅಗಸ್ತ್ಯನು ತನ್ನ ಬ್ರಹ್ಮ ತೇಜಸ್ಸಿನಿಂದ ಅಗಾಧವಾದ ಸಮುದ್ರವನ್ನೇ ಪಾನ ಮಾಡಲಿಲ್ಲವೇ? ಆದುದರಿಂದ ಈತನು ಚಿಕ್ಕವನೆಂದು, ಈ ಬಿಲ್ಲು ಮಹತ್ತಾದುದೆಂದು ಯಾರು ಬೇಕಾದರೂ ಹೇಳಿಕೊಳ್ಳಲಿ, ಈತನು ಪ್ರಯತ್ನಿಸಲೇಬೇಕು ಎಂದರು. ಇತರ ಬ್ರಾಹ್ಮಣರು ಹೌದು, ಸರಿ, ಹಾಗೆಯೇ ಆಗಲಿ ಎಂದರು. ಹೀಗೆ ಆ ಬ್ರಾಹ್ಮಣರು ಹಲವು ಬಗೆಯಾಗಿ ಮಾತನಾಡಿಕೊಳ್ಳುತ್ತಿರಲು ಅರ್ಜುನನು ಬಿಲ್ಲಿನ ಸಮೀಪದಲ್ಲಿ ಪರ್ವತದಂತೆ ಕದಲದೆ ನಿಂತನು. ಆಮೇಲೆ ಅರ್ಜುನನು ದೃಷ್ಟದ್ಯುಮ್ನನನ್ನು ನೋಡಿ, ಈ ಧನುಸ್ಸನ್ನು ಬ್ರಾಹ್ಮಣನು ಕೂಡ ಬಗ್ಗಿಸಬಹುದಷ್ಟೇ ಎಂದು ಕೇಳಿದನು. ಅದಕ್ಕೆ ದೃಷ್ಟದ್ಯುಮ್ನನು, ಓ ಬ್ರಾಹ್ಮಣೋತ್ತಮ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬುವರಲ್ಲಿ ಯಾರು ಈ ಧನುಸ್ಸನ್ನು ಬಗ್ಗಿಸಿದರು ಆತನಿಗೆ ನನ್ನ ಸಹೋದರಿಯನ್ನು ಕೊಡುವುದು ನಿಶ್ಚಯವು, ಇದು ಸತ್ಯವು ಎಂದನು. ಆಮೇಲೆ ಅರ್ಜುನನು ಆ ಧನುಸ್ಸನ್ನು ಸುತ್ತಿ ಪ್ರದಕ್ಷಿಣೆ ಮಾಡಿದನು. ಆಮೇಲೆ ವರಪ್ರದನು ದೇವದೇವನೂ ಆದ ಸರ್ವೇಶ್ವರನಿಗೆ ನಮಸ್ಕರಿಸಿ ಕೃಷ್ಣನನ್ನು ಮನಸ್ಸಿನಲ್ಲಿಯೇ ಸ್ಮರಿಸಿ ಬಿಲ್ಲನ್ನೆತ್ತಿದನು. ಧನುರ್ವಿದ್ಯಾ ಪ್ರವೀಣರಾದ ರುಕ್ಮ, ಸುನೀಧ, ವಕ್ರ, ಕರ್ಣ, ದುರ್ಯೋಧನ, ಶಲ್ಯ, ಸಾಲ್ವಾದಿಗಳೆಲ್ಲರೂ ಎಷ್ಟೋ ಪ್ರಯಾಸಪಟ್ಟರು ನಾಣೇರಿರಲಾರದ ಆ ಉತ್ತಮ ಧನುಸ್ಸನ್ನು ವೀರ್ಯವಂತರಲ್ಲಿ ಅಗ್ರಗಣ್ಯನು, ಕೃಷ್ಣನಿಗೆ ಸಮಾನವಾದ ಪ್ರಭಾವವುಳ್ಳವನು, ಇಂದ್ರಪುತ್ರನೂ ಆದ ಅರ್ಜುನನು ನಿಮಿಷ ಮಾತ್ರದಲ್ಲಿ ನಾಣೇರಿಸಿಬಿಟ್ಟನು. ಐದು ಬಾಣಗಳನ್ನೆತ್ತಿ ಯಂತ್ರದ್ವಾರದ ರಂಧ್ರದಿಂದ ಲಕ್ಷ್ಯವನ್ನು ಹೊಡೆದನು. ಆ ಲಕ್ಷ್ಯವು ಭೂಮಿಯ ಮೇಲೆ ಬಿದ್ದಿತು. ಆಮೇಲೆ ಆಕಾಶದಲ್ಲಿ ದೇವತೆಗಳ ಹರ್ಷ ಘೋಷವು ಹೊರಟಿತು. ಸಮಾಜ ಮಧ್ಯದಲ್ಲಿಯೂ ಮಹಾಧ್ವನಿಯುಂಟಾಯಿತು. ಅರ್ಜುನನು ತಲೆಯ ಮೇಲೆ ದೇವೇಂದ್ರನು ಪುಷ್ಪವರ್ಷವನ್ನು ಸುರಿಸಿದನು. ಅಲ್ಲಿ ನೆರೆದಿದ್ದ ಸಾವಿರಾರು ಬ್ರಾಹ್ಮಣರು ತಮ್ಮ ಉತ್ತರೀಯಗಳನ್ನು ಬೀಸಿದರು. ಎಲ್ಲರೂ ಆಶ್ಚರ್ಯಭರಿತರಾಗಿ ಹಾಹಾಕಾರವನ್ನು ಮಾಡಿದರು. ಆಕಾಶದಿಂದ ಆ ಸಮಾಜದ ಎಲ್ಲ ಕಡೆಗಳಲ್ಲಿಯೂ ಪುಷ್ಪವೃಷ್ಟಿಯು ಸುರಿಯಿತು. ಹಲವು ಮಂದಿ ವಾದ್ಯಗಾರರು ಉಪವಾದ್ಯಗಳೊಡನೆ ವಾದ್ಯಗಳನ್ನು ನುಡಿಸಿದರು. ಸೂತ ಮಾಗಧರು ಗುಂಪುಗೂಡಿ ಸುಸ್ವರದಿಂದ ಸ್ತುತಿಸಿದರು. ದ್ರುಪದನ ಸಂತೋಷಕ್ಕೆ ಪಾರವಿಲ್ಲದಿತ್ತು. ಆಗಲೇ ದ್ರುಪದನು ತನ್ನ ಸೈನ್ಯದೊಡನೆ ಅರ್ಜುನನಿಗೆ, ಅಂದರೆ ದ್ವೇಷಿಸುವ ಇತರ ರಾಜರಿಂದ ಯುದ್ಧವು ಪ್ರಾಪ್ತವಾಗಬಹುದೆಂಬ ಸಾಧ್ಯತೆಯಿಂದ ಸಹಾಯ ಮಾಡುವ ಸಿದ್ಧತೆಯಲ್ಲಿದ್ದನು. ಹೀಗೆ ಆ ಮಹಾಸಭೆಯಲ್ಲಿ ದೊಡ್ಡ ಕೋಲಾಹಲವು ಮಿತಿಮೀರಿರಲು ಧಾರ್ಮಿಕೋತ್ತಮನಾದ ಯುಧಿಷ್ಠಿರನು ಪುರುಷ ಶ್ರೇಷ್ಠರಾದ ನಕುಲ ಸಹದೇವರನ್ನು ಕರೆದುಕೊಂಡು ಆಗಲೇ ಆ ಸ್ಥಳವನ್ನು ಬಿಟ್ಟು ಮನೆಗೆ ಹೊರಟು ಹೋದನು. ಲಕ್ಷ್ಯವು ಭಿನ್ನವಾದುದನ್ನು, ದೇವೇಂದ್ರ ಸಮಾನನಾದ ಅರ್ಜುನನ ತೇಜಸ್ಸನ್ನು ನೋಡಿ ದ್ರೌಪದಿಯು ಹಾಗೆಯೇ ಸ್ತಬ್ಧಳಾದಳು. ಸಂತೋಷದಿಂದ ಉಬ್ಬಿದ ಆಕೆಯು ಅಡಿಗಡಿಗೆ ನೋಡುತ್ತಿದ್ದ ಜನರಿಗೂ ಹೊಸವಳಂತೆ ಕಾಣುವಳು. ನಗದೇ ಇರುವಾಗಲೂ ನಗುತ್ತಿರುವಂತೆ ತೋರುವಳು. ಮಧುಪಾನವಿಲ್ಲದಿದ್ದರೂ ಶೃಂಗಾರ ವಿಲಾಸದ ಉದ್ರೇಕದಿಂದ ಮತ್ತು ಹಿಡಿದಂತೆ ತೋರುತ್ತಿರುವಳು. ಮಾತನಾಡದಿದ್ದರೂ ತನ್ನ ಕಣ್ಣುಗಳಿಂದಲೇ ಮಾತನಾಡಿಸುವವಳಂತೆ ಒಪ್ಪುತ್ತಿದ್ದಳು. ಆಕೆಯು ಒಡನೆಯೇ ಉತ್ತಮ ಪುಷ್ಪಹಾರವನ್ನು ಹಿಡಿದು ಮಂದಹಾಸಯುಕ್ತೆಯಾಗಿ ಅರ್ಜುನನ ಕಡೆಗೆ ಹೊರಟಳು. ಕ್ಷತ್ರಿಯ ವೀರರ ನಡುವೆ ಇದ್ದ ದ್ರೌಪದಿಯು ಸ್ವಲ್ಪವೂ ಹೆದರದೆ ಅವರ ಹಿಂಭಾಗದಿಂದ ಬ್ರಾಹ್ಮಣರ ನಡುವೆ ಕುಳಿತಿದ್ದ ಅರ್ಜುನನ ಬಳಿಗೆ ಬಂದು ಅವನ ಕೊರಳಿಗೆ ಮಾಲೆ ಹಾಕಿದಳು. ದೇವೇಂದ್ರನನ್ನು ಇಂದ್ರಾಣಿ ಅಂದರೆ ಶಚೀದೇವಿಯು, ಅಗ್ನಿಯನ್ನು ಸ್ವಾಹಾದೇವಿಯು, ವಿಷ್ಣುವನ್ನು ಲಕ್ಷ್ಮೀದೇವಿಯು, ಸೂರ್ಯನನ್ನು ಉಷೆಯು, ಮನ್ಮಥನನ್ನು ರತಿಯು, ಮಹೇಶ್ವರನನ್ನು ಪಾರ್ವತಿಯು ವರಿಸಿದಂತೆ ಅವಳು ಅರ್ಜುನನನ್ನು ಪತಿಯನ್ನಾಗಿ ವರಿಸಿದಳು. ಊಹಿಸುವುದಕ್ಕೂ ಅಸಾಧ್ಯವಾದ ಈ ಕಾರ್ಯವನ್ನು ಮಾಡಿದ ಅರ್ಜುನನು ಸ್ವಯಂವರ ರಂಗದಲ್ಲಿ ವೀರ್ಯ ಶುಲ್ಕೆಯಾಗಿ ಬಂದ ತನ್ನ ಹೆಂಡತಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಸ್ವಯಂವರ ಮಂಟಪದಿಂದ ಹೊರಗೆ ಹೊರಟನು. ಆಗ ಅವನನ್ನು ಸುತ್ತಿ ಮುತ್ತಿ ಅನೇಕ ಬ್ರಾಹ್ಮಣರು ಗೌರವಿಸುತ್ತಿದ್ದರು. ಇದು ಇನ್ನೂರ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.